ಯಾರಾದರೂ ನಿಮ್ಮ ಹತ್ರ ಬಂದು
Nimda. Dozras tell me.
ಈ ಥರ ಮಾತಾಡ್ಬಿಟ್ರೆ ಹೆಂಗಿರುತ್ತೆ ಹೇಳಿ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇವನನ್ನು ಬೈತಾ ಇದ್ದಾನೋ ಇಲ್ಲಾಂದರೆ ನನ್ನ ಜೊತೆ ಮಾತಾಡ್ತಿದ್ದಾನೋ ಅಂತ ನಿಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ಯಾಕೆ ಅಂದರೆ ನಿಮಗೆ ಆ ಭಾಷೆ ಗೊತ್ತಿರಲ್ಲ, ಅವ್ರು ಮಾತಾಡೋ ಭಾಷೆ ಗೊತ್ತಿರಲ್ಲ. ಯಾರೋ ಒಬ್ಬ ವ್ಯಕ್ತಿ ಬಂದು ನಿಮ್ಮ ಜೊತೆ ನಿಮಗೆ ಅರ್ಥ ಆಗದೆ ಇರುವಂಥ ಒಂದು ಭಾಷೆಯಲ್ಲಿ ಮಾತಾಡಿದ್ರೆ, ಸೊ ಆ ಒಂದು ಭಾಷೆನ ಅರ್ಥ ಮಾಡಿಕೊಂಡು ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡೋಕ್ಕೆ ಈ ಒಂದು ಭಾಷಿಣಿ ಅನ್ನುವಂಥ ಒಂದು ಅಪ್ಲಿಕೇಶನು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಜಸ್ಟ್ ಈ ಒಂದು ಅಪ್ಲಿಕೇಶನ್ ನಿಮ್ಮ ಮೊಬೈಲಲ್ಲಿ ಇದ್ದರೆ ಸಾಕು, ನೀವು ಇಡೀ ಇಂಡಿಯಾದಲ್ಲಿ ಯಾವ ಭಾಷೆ ಜನದ ಜೊತೆ ಬೇಕಾದರೂ ಮಾತಾಡ್ತಾ ಹೋಗ್ಬೋದು, ಅಂದರೆ ಕಾನ್ವರ್ಸೇಷನ್ನ ಮಾಡ್ತಾ ಹೋಗ್ಬೋದು. ಈ ಒಂದು ಅಪ್ಲಿಕೇಶನ್ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಸೊ ಇದನ್ನ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಭಾಷಿಣಿ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಅಪ್ಲಿಕೇಶನ್ ಬರುತ್ತೆ. ಅದನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಲ್ ಮಾಡ್ಕೊಂಡಾದಮೇಲೆ ಜಸ್ಟ್ ಈ ಒಂದು ಅಪ್ಲಿಕೇಶನ್ನ ಓಪನ್ ಮಾಡಿದ್ರೆ ಸಾಕು, ಈ ರೀತಿ ಒಂದು ಸಿಂಪಲ್ ಆಗಿರುವಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ಯಾರು ಬೇಕಾದರೂ ಈ ಒಂದು ಇಂಟರ್ಫೇಸ್ನ ಅರ್ಥ ಮಾಡ್ಕೋಬೋದು. ಸೊ ಇಲ್ಲೇನಿರುತ್ತೆ, ಟೆಕ್ಸ್ಟ್ ಅಂತ ಇದೆ. ಸೊ ನಾವು ಟೈಪ್ ಮಾಡಿಬಿಟ್ಟು ಟ್ರಾನ್ಸ್ಲೇಷನ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಬಂದರೆ ಇಲ್ಲಿ ವಾಯ್ಸ್ ಅಂತ ಇದೆ. ಸೊ ನಾವು ಮಾತಾಡ್ಬಿಟ್ಟು ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ಬೋದು. ಸೊ ಇನ್ನೊಂದು ಕ್ರೇಜಿ ಫೀಚರ್ ಅಂದರೆ ಕಾನ್ವರ್ಸೇಷನ್. ಸೊ ಇಲ್ಲಿ ಕಾನ್ವರ್ಸೇಷನ್ ಅಂದರೆ ಇಬ್ಬರು ಒಟ್ಟಿಗೆ ಮಾತಾಡ್ಬೋದು. ಅಂದರೆ ನೀವು ಮಾತಾಡ್ಬೋದು ಮತ್ತು ಯಾವೊಬ್ಬ ವ್ಯಕ್ತಿ ಬೇರೆ ಭಾಷೆಯಿಂದ ಬಂದಿರ್ತಾನೆ ಅವನು ಕೂಡ ಒಟ್ಟಿಗೆ ಕಾನ್ವರ್ಸೇಷನ್ ಮಾಡ್ತಾ ಹೋಗ್ಬೋದು. ಸೊ ಈ ಮೈಕ್ ಹತ್ರ ಒಂದು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೋತೀರಾ, ಮತ್ತು ಈ ಒಂದು ಮೈಕ್ ಹತ್ರ ಇನ್ನೊಂದು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೋತೀರಾ. ಸೊ ಇಲ್ಲಿ ನೀವು ಮಾತಾಡ್ಬೋದು ಈ ಮೈಕ್ನ ಜೊತೆಲಿ, ಇನ್ನೊಂದು ಮೈಕ್ನ ಜೊತೆಲಿ ಇನ್ನೊಬ್ಬ ಯಾರು ಬೇರೆ ಭಾಷೆಯಿಂದ ಬಂದಿರ್ತಾನೆ ಅವನು ಕೂಡ ಮಾತಾಡ್ತಾ ಹೋಗ್ಬೋದು. ಸೊ ಈ ಥರ ಈ ಒಂದು ಫೀಚರ್ನ ಯೂಸ್ ಮಾಡಿಕೊಂಡು ರಿಯಲ್ ಟೈಮಲ್ಲಿ ಕೂಡ ಕಾನ್ವರ್ಸೇಷನ್ ಮಾಡ್ತಾ ಹೋಗ್ಬೋದು. ಸೊ ಬನ್ನಿ ಈಗ ಪ್ರತಿಯೊಂದು ಫೀಚರ್ದು ಡೆಮೋ ನೋಡ್ತಾ ಹೋಗೋಣ. ಸೊ ಇದು ಟೆಕ್ಸ್ಟ್ ಟ್ರಾನ್ಸ್ಲೇಷನ್, ಅಂದರೆ ನಾವು ಟೈಪ್ ಮಾಡಿದ್ರೆ ಅದು ಟ್ರಾನ್ಸ್ಲೇಟ್ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದು ವಾಯ್ಸ್. ನನ್ನ ಹೆಸರು ಮನು. ಸೊ ಈ ರೀತಿಯಾಗಿ ನಾವು ವಾಯ್ಸಲ್ಲಿ ಮಾತಾಡಿದ್ರೆ ಅದು ಟ್ರಾನ್ಸ್ಲೇಟ್ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದು ಕಾನ್ವರ್ಸ್. ಇಲ್ಲಿ ಎರಡು ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಮೊದಲನೇ ಮೈಕ್ ಹತ್ರ ನಾನು ಕನ್ನಡ ಅಂತ ಕೊಟ್ಟಿದ್ದೀನಿ, ಎರಡನೇ ಮೈಕ್ ಹತ್ರ ಇಂಗ್ಲೀಷ್ ಅಂತ ಕೊಟ್ಟಿದ್ದೀನಿ. ಸೊ ಈಗ ಕನ್ನಡ ಮೈಕ್ ಹತ್ರ ಇಟ್ಬಿಟ್ಟು ಮಾತಾಡ್ತೀನಿ. ನನ್ನ ಹೆಸರು Manu.
My name is Manu.
So translate ಆಯಿತು. ಈಗ ಇಂಗ್ಲೀಷ್ ಮೈಕ್ ಹತ್ರ ಇಟ್ಬಿಟ್ಟು ಮಾತಾಡ್ತೀನಿ. My name is Manu. So ನೋಡ್ಬೋದು ನೀವು ಇಲ್ಲಿ ಕನ್ನಡಕ್ಕೂ ಕೂಡ ಟ್ರಾನ್ಸ್ಲೇಟ್ ಆಗಿದೆ ನಾನು ಇಂಗ್ಲೀಷಲ್ಲಿ ಮಾತಾಡಿದ್ದು.
ನನ್ನ ಹೆಸರು ಮನು.
ಸೊ ಈ ರೀತಿಯಾಗಿ ರಿಯಲ್ ಟೈಮಲ್ಲಿ ನಾವು ಕಾನ್ವರ್ಸೇಷನ್ನ ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ tantragnani YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.